ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆಟೋದಲ್ಲಿ ಎಂಟ್ರಿ ಕೊಟ್ಟ ಮಾರುವೇಷಧಾರಿ ಯಾರು? ಇಲ್ಲಿ ಸಾಹಿತ್ಯನ ಎತ್ತಾಕೊಂಡು ಹೋಗ್ಬಿಟ್ರ? ಆ ಕಡೆ ವನಜ ಸಕ್ಸಸ್ ಆದ್ರ? ಅವರ ಪ್ಲ್ಯಾನ್ ವರ್ಕೌಟ್ ಆಗೇ ಬಿಡ್ತಾ? ಏನಾಯಿತು ಏನು ಕತೆ? ಈ ಕಡೆ ಸಾಹಿತ್ಯಗೆ ಶಾಪ ಏನಾಯಿತು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಕೂಡ ಅಂದ್ಕೊಂಡಾಗೆ ಆಗ್ತದೆ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಇಲ್ಲಿ ಕಾರಣ ಅಂತೂ ಸಾಹಿತ್ಯನ ನೋಡಬೇಕು ಅಂತ ಬರ್ತಾರೆ, ಬಟ್ ಸಾಹಿತ್ಯನ ನೋಡೋಕ್ಕೂ ಮುನ್ನ ಆಲ್ರೆಡಿ ಸಾಹಿತ್ಯ ಮಾರ್ಕೆಟ್ಗೆ ಹೊರಟಿದ್ದಾರೆ. ಅದೇ ಕಾರಣಕ್ಕೆ ಈ ಕಡೆ ಕಾರಣ ನಾನು ಕೂಡ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಕೂಡ ನೀವು ಯಾಕೆ ಬರಬೇಕು, ನಾನು ಹೋಗ್ತಿರೋದು ಶಾಪಿಂಗ್ಗೆ, ಅದಕ್ಕೆ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗೋಕ್ಕಾಗತ್ತಾ ಅಂತ ಹೇಳ್ತಾರೆ. ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂದರೆ ಶಾಪಿಂಗಿಗೆ ಎಲ್ಲರೂ ಕೂಡ ಹೋದರೆ ತಾನೇ ಚೆನ್ನಾಗಿರತ್ತೆ, ಎಲ್ಲರೂ ಕೂಡ ಒಟ್ಟಿಗೆ ಹೋಗೋಣ ಅಂತ ಹೇಳ್ತಾರೆ. ಏನೂ ಬೇಕಾಗಿಲ್ಲ, ನಾನೇ ಹೋಗ್ತೀನಿ ಅಂದಾಗ ಏನ್ರಿ ನನ್ನ ಕಾರಿದೆ ಕರ್ಕೊಂಡು ಹೋಗ್ತೀನಿ ಅಂದರೂ ಕೂಡ ಈ ರೀತಿ ಮಾತಾಡ್ತೀರಲ್ಲ ಅಂದಾಗ, ನೀವು ಬರೋಕ್ಕೂ ಮುನ್ನ ನನ್ನ ಕಾರೇ ಇತ್ತ, ಕಾರ್ ಇಲ್ಲಿ ಬೇಕಾದರೂ ಕೂಡ ನಾನು ಓಡಾಡ್ತದೆ ಅಲ್ವಾ, ನನಗೆ ಆಟೋದಲ್ಲಿ ಓಡಾಡಿ ತುಂಬ ಚೆನ್ನಾಗಿ ಅಭ್ಯಾಸ ಇದೆ, ನೀವೇನು ಯೋಚನೆ ಮಾಡಬೇಡಿ, ನಾನು ಆಟೋದಲ್ಲೇ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಹೊರಡೋಕೆ ನೋಡಿದ್ರೆ, ಹೌದಾ ಖಂಡಿತವಾಗ್ಲೂ ನಾನು ಕರ್ಕೊಂಡು ಹೋಗ್ತೀನಿ ಅಂದರೆ ಈ ರೀತಿ ಮಾತಾಡ್ತಿದ್ರ, ಖಂಡಿತವಾಗ್ಲೂ ನಿಮಗಂತೂ ನನ್ನ ಶಾಪ ತಟ್ಟೆ ಬಿಡೋದಿಲ್ಲ, ನಿಮಗೆ ನನ್ನ ಶಾಪ ತಟ್ಟೆ ತಟ್ಟತ್ತೆ, ನಿಮ್ಗೆ ಯಾವುದೇ ಆಟೋ ಕೂಡ ಸಿಗೋದಿಲ್ಲ, ನಿಮಗೆ ನಾನೇ ಗತಿ ಆಗಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ನಾನು ನಿಮಗೆ ಶಾಪ ಹಾಕ್ತಾ ಇದ್ದೀನಿ, ನಿಮ್ಗೆ ಯಾವುದೇ ಆಟೋ ಸಿಗಬಾರ್ದು, ಸಿಗಲ್ಲ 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 ಅಂದಾಗ ಹೋ ಹೌದೌದು ನಿಮ್ಮ ಶಾಪ ನನಗೆ ತಾಕ್ಬಿಡುತ್ತೆ, ನೀವು ಶಾಪ ಹಾಕಿದ ತಕ್ಷಣ ನನಗೆ ಯಾವುದೇ ಆಟೋ ಸಿಗೋದಿಲ್ಲ, ನೋಡೇ ಬಿಡೋಣ ಅಂತ ಹೇಳಿದೆ. ಸಾಹಿತ್ಯ ಹೊರಡ್ತಾ ಇದ್ರೆ ಈ ಕಡೆ ನೀವು ಗ್ರೀಷ್ಮ ಅವ್ರಿಗೆ ಸ್ವಲ್ಪ ನೀರು ತಂದು ಕೊಡ್ತೀರಾ, ಬಾಯಾರಿಕೆ ಆಗ್ತದೆ ಭರತ್ಗೆ ಅಂದ ತಕ್ಷಣ ಈಗಲೇ ತೊಗೊಂಡು ಬರ್ತೀನಿ, ಜ್ಯೂಸ್ನೇ ತರ್ತೀನಿ ಅಂತ ಗ್ರೀಷ್ಮ ಹೋಗ್ತಾಳೆ. ನಂತರ ನೋಡು ಭರತ್, ಇಲ್ಲಿ ಸಾಹಿತ್ಯ ಅವ್ರಿಗೆ ಯಾವುದೇ ರೀತಿಯ ಆಟೋ ಸಿಗಬಾರ್ದು, ಆ ರೀತಿ ನೀನು ಮಾಡಬೇಕು ಅಂತ ಪಕ್ಕ ಪ್ಲ್ಯಾನ್ ಮಾಡ್ತಾರೆ ಕರ್ಣ. ತದನಂತರ ಕರ್ಣ ಕೂಡ ಹೊರಗಡೆ ಹೋಗ್ತಾರೆ. ಏನಂದರೆ ನಂಗೆ ಆಟೋ ಸಿಗೋದಿಲ್ಲ ಅಂತ ಅಲ್ವಾ, ನೋಡೋಣ ನಂಗೆ ಆಟೋ ಸಿಗುತ್ತೋ ಇಲ್ವೋ ಅಂತ ನೋಡಿ, ಆಲ್ರೆಡಿ ಆಟೋ ಬರ್ತದೆ, ಆಟೋದಲ್ಲೇ ಹೋಗ್ತೀನಿ ಅಂತ ಹೇಳಿ ಈ ಕಡೆ ಆಟೋ ಬರ್ತಿದ್ದಾಗೆ ಈ ಕಡೆ ಆಟೋದಲ್ಲಿ ಮಾತನಾಡಿ ಮಾರ್ಕೆಟ್ಗೆ ಹೋಗಬೇಕು ಅಂತ ಕುತ್ಕೋತಾಳೆ. ಆದರೆ ಇಲ್ಲಿ ಆಟೋ ಡ್ರೈವರ್ ಜೊತೆ ಡೀಲ್ ಮಾಡ್ಕೊಡೋಕ್ಕೆ ಮುಂದಾಗ್ತಿದ್ದಾರೆ. ಕಾರಣ ಈ ಕಡೆ ಸಾಹಿತ್ಯಕ್ಕೆ ಗೊತ್ತಾಗ್ತಿಲ್ಲ, ಇಲ್ಲ ಬೇಡ ಬೇಡ ಅಂದರೆ ಯಾಕೆ ಬೇಡ, ನಾನು ಕರ್ಕೊಂಡು ಹೋಗ್ತೀನಿ, ನನಗೆ ದುಡ್ಡು ಬೇಡವಾ ಅಂತ ಆಟೋದವ್ರು ಸನ್ನೆ ಮಾಡಿ ಹೇಳ್ತಿದ್ರೆ, ಐನೂರು ರೂಪಾಯಿ ಕೊಡ್ತೀನಿ ಪಾಕೆಟ್ ಒಳಗಡೆ ಬೇಡ ಬರಲ್ಲ ಅಂತ ಹೇಳ್ಬಿಡಿ ಅಂದಾಗ ಆಯಿತು ಅಂತ ಡೀಲ್ಗೆ ಒಪ್ಕೋತಾರೆ. ನೋಡಿ ಮೇಡಮ್ ಎಲ್ಲಿಗೆ ಹೋಗಬೇಕು ಅಂತ ಕೇಳಿದ್ರಿ ಅಂದಾಗ ಮಾರ್ಕೆಟ್ ಅಂತ ಹೇಳ್ತಾರೆ. ಸಾರಿ ಮೇಡಮ್ ನಾವು ಮಾರ್ಕೆಟ್ಗೆ ಹೋಗೋದಿಲ್ಲ ಅಂದಾಗ ಆಗ ನೋಡಿದ್ರೆ ಬರ್ತೀನಿ ಅಂತ ಹೇಳಿದ್ರಿ ಅಂದಾಗ ಅಯ್ಯೋ ಆಗ ನನಗೆ ಸರಿಯಾಗಿ ಕೇಳಿಸ್ಲಿಲ್ಲ, ಅದಕ್ಕೆ ದಯವಿಟ್ಟು ಇಳಿದ್ಬಿಡಿ ಮೇಡಮ್, ನಾನು ಮಾರ್ಕೆಟ್ ತನಕ ಬರೋಕ್ಕಾಗೋದಿಲ್ಲ, ಯಾವುದೇ ರೀತಿ ಗಿಟ್ಟೋದಿಲ್ಲ ನನಗೆ ಅಂತ ಹೇಳಿ ಇಳಿತಾರೆ. ನಂತರ ಆ ಕಡೆ ಭರತ್ ಮತ್ತು ಬ್ರಹ್ಮ ಅವರಿಬ್ಬರು ಕೂಡ ಬಂದಿದ್ದಾರೆ. ಇಲ್ಲಿ ಕರ್ಣನ್ ಪಿ ಎ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ. ಇರೋ ಬರೋ ಯಾವುದೇ ಆಟೋ ಕ್ಯಾಬ್ ಯಾವುದನ್ನು ಕೂಡ ಈ ದಾರಿಲಿ ಹೋಗೋಕೆ ಬಿಡ್ತಿಲ್ಲ, ಎಲ್ಲರನ್ನ ಕೂಡ ತಡೆದು ತಡೆದು ಅಲ್ಲೇ ಕಳಿಸ್ತಿದ್ದಾರೆ. ರೋಡ್ ಸರಿ ಇಲ್ಲ, ಬ್ಲಾಕ್ ಆಗಿದೆ, ಹಾಗೆ ಹೀಗೆ ಅಂತ ನಮ್ಗೆ ಇಲ್ಲೇ ಬುಕ್ ಆಗಿರೋದು, ನಾವು ಇಲ್ಲೇ ಹೋಗ್ತೀವಿ ಅಂದವ್ರಿಗೆ ಸಾರಿ ದಯವಿಟ್ಟು ಹೋಗಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ನಮಗೇನು ಲಾಭ, ನಮ್ಗೆ ದುಡ್ಡು ಬರಬೇಕು ಅಂದಾಗ ಸರಿ ಆಯಿತು, ನಿಮಗೆ ಬಾಟ ತಾನೇ ಬೇಕು, ಖಂಡಿತವಾಗ್ಲೂ ಆ ಬಾಟನ ನಾವೇ ಕೊಡ್ತೀವಿ, ಏನು ಯೋಚನೆ ಮಾಡಬೇಡಿ, ತಗೊಂಡು ಇಲ್ಲಿಂದ ಹೋಗ್ತಾ ಇರಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ನಿಂತ್ಕೋಬೇಡಿ ಅಂತ ಹೇಳಿ ಎಲ್ಲ ಬರೋ ಆಟೋ ಕ್ಯಾಬ್ಸ್ ಎಲ್ಲವನ್ನೂ ಕೂಡ ಕಳಿಸ್ತಿದ್ದಾರೆ. ಈ ಕಡೆ ನೋಡಿದ್ರ ನಿಮಗೆ ಆಟೋನೇ ಸಿಗ್ಲಿಲ್ಲ ಅಂತ ಕರ್ಣ ಹೇಳ್ತಿದ್ರೆ ಆಟೋ ಒಂದು ಹೋಗಿರ್ಬೋದು, ಹಂಗಂತ ಆಟೋನೇ ಇಲ್ಲ ಅಂತಲ್ವಲ್ಲ. ನೋಡ್ತಾ ಇರಿ ಹೇಗೆ ಆಟೋದಲ್ಲೇ ನಾನು ಹೋಗ್ತೀನಿ ಅಂತ ಹೇಳಿ ಮಗದೊಂದು ಆಟೋ ಕರೀತಾಳೆ. ಯಾವ ಆಟೋ ಕೂಡ ಬರ್ತಾ ಇಲ್ಲ, ಹಾಗೆ ಹೋಗ್ತಾನೆ ಇದೆ. ತದನಂತರ ಕ್ಯಾಬ್ ಬುಕ್ ಮಾಡ್ತಾಳೆ. ಈಗ ಕ್ಯಾಬ್ ಬುಕ್ ಮಾಡಿದ್ದೀನಿ, ಮೂರು ನಿಮಿಷದಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಮೂರು ನಿಮಿಷದಲ್ಲಿ ಕ್ಯಾಬ್ ಬರೋದಿಲ್ಲ, ಕ್ಯಾನ್ಸಲ್ ಮಾಡಿಬಿಡ್ತಾರೆ. Because ಅಲ್ಲಿ ಆಲ್ರೆಡಿ ಭರತ್ ದುಡ್ಡು ಕೊಟ್ಟು ಕಳಿಸಿದ್ದಾರೆ, ಹಾಗಾಗಿ ಅವರು ಕೂಡ ಕ್ಯಾನ್ಸಲ್ ಮಾಡ್ತಾರೆ. ತದನಂತರ ಕಾಲ್ ಮಾಡ್ತಾಳೆ ಸಾಹಿತ್ಯ, ಏನಿದು ಯಾಕೆ ಕ್ಯಾನ್ಸಲ್ ಮಾಡಿದ್ರಿ, ಬರ್ತೀನಿ ಅಂತ ಹೇಳಿದ್ರಲ್ವಾ ಅಂತ ಕೇಳ್ತಿದ್ರೆ ನಮಗೆ ಆ ಕಡೆ ಬರೋಕ್ಕಾಗ್ತಿಲ್ಲ ಮೇಡಮ್, ಅಲ್ಲಿ ರೋಡ್ ಬ್ಲಾಕ್ ಆಗಿದೆ ಹಾಗೆ ಹೀಗೆ ಅಂತ ಹೇಳಿ ನಮ್ಗೆ ತೊಂದರೆ ಆಗುತ್ತೆ ಅಂತ ಕಾಲ್ ಕಟ್ ಮಾಡಿಬಿಡ್ತಾರೆ. ಈ ಕಡೆ ಕರ್ಣ ಅಂತೂ ನೋಡಿದ್ರ ಅಂತ ಸಾಹಿತ್ಯಾಗಿ ಹೇಳ್ತಿದ್ದಾರೆ, ಈಗಲೂ ಕೂಡ ಬರ್ಬೋದು ಹಾಗೆ ಹೀಗೆ ಅಂತಿದ್ರೆ ಏನಿಲ್ಲ, ಇಲ್ಲಲ್ಲ ಮುಂದೆ ಸಿಗುತ್ತೆ ಅಂತ ಸಾಹಿತ್ಯ ಹೋಗ್ತಾನೆ ಇದ್ದಾಳೆ. ಆ ಕಡೆ ಅಮ್ಮ ಅರುಂಧತಿ ಅವರು ಕರ್ಣ ಕರ್ಣ ಅಂತ ಮಳ್ಳಿ ಮನೆಯೆಲ್ಲ ಹುಡುಕ್ತಿದ್ದಾರೆ, ಕರ್ಣ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಈ ಕಡೆ ಮನೋಜ್ ಅವ್ರು ಬಂದಿದ್ದೆ, ಏನದಕ್ಕೆ ಕರ್ಣನ ಹುಡುಕ್ತಿದಾರ ನೋಡಿದ್ರ, ನೀವು ಹೋಗಬೇಡಿ ಕರ್ಣನ ಅಂತ ಹೇಳಿದ್ರೆ, ಆದ್ರೆ ಕರ್ಣ ಹೋಗದೆ ಇದ್ನ. ನೋಡಿದ್ರ ಕರ್ಣ ಹೇಗೆ ನಿಮ್ಮ ಮಾತನ್ನ ಮೀರಿ ಹೋಗಿದ್ದಾನೆ ಅಂತ ಗೊತ್ತಾಯ್ತಾ? ಇದನ್ನೇ ಹೇಳಿದ್ದು, ಇದಕ್ಕೆಲ್ಲ ಯಾರ ಕಾರಣ ಅಂತ ಅನ್ಕೊಂಡಿದ್ರ ಸಾಹಿತ್ಯ. ಕರ್ಣ ಎಲ್ಲಿ ಹೋಗಿದ್ದಾನೆ ಅಂತ ಅನ್ಕೊಂಡಿದ್ರ ಸಾಹಿತ್ಯನೇ ಹುಡ್ಕೊಂಡು ಹೋಗಿರೋದು. ನೋಡಿದ್ರ ಇದಕ್ಕೆ ಹೇಳಿದ್ದು, ಏನೇ ಮಾಡಿದ್ರು ಕೂಡ ಸಾಹಿತ್ಯ ಸಾಹಿತ್ಯ ಅಂತ ಕರ್ಣ ಸಾಹಿತ್ಯ ಇಂದನೇ ಹೋಗ್ತಿದ್ದಾನೆ. ಇದರಿಂದಾನೇ ಸಾಹಿತ್ಯ ಇಂದನೇ ಕರ್ಣಂಗೆ ಇಷ್ಟೆಲ್ಲ ತೊಂದರೆ ಆಗ್ತಿರೋದು. ಅದಕ್ಕೆ ಹೇಳಿದ್ದು ಸಾಹಿತ್ಯ ಇಂದ ಕರ್ಣನ್ನ ದೂರ ಬಿಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ವನಜ, ಈ ಕಡೆ ಅರುಂಧತಿಯವರು ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. Because Vanaja ಹೇಳೋದ್ರಲ್ಲೂ ಅರ್ಥ ಇದೆ, ನನ್ನ ಮಗನಿಗೆ ಕಂಟಕ ತಪ್ಪಿದ್ದಲ್ಲ, ಮೊದಲು ಅವನಿಗೆ ಮಂಗಲ ಯೋಗ ಇರೋ ಹುಡುಗಿ ಜೊತೆ, ಸುಮಂಗಲಿ ಯೋಗ ಇರೋ ಹುಡುಗಿ ಜೊತೆ ಮದುವೆ ಮಾಡಿಸ್ಬೇಕು. ಇಲ್ಲಿ ನೋಡಿದ್ರೆ ಕರ್ಣ ಸಾಹಿತ್ಯಗೋಸ್ಕರ ಹಿಂದೆ ಹೋಗಿ ಸಾಹಿತ್ಯ ಜೊತೆ ಅವನು ಕೂಡ ತೊಂದರೆಗೆ ಸಿಕ್ಕಾಕೋತಿದ್ದಾನೆ. ಇಲ್ಲ, ನನ್ನ ಮಗನ ಸೇಫ್ಟಿ ಮುಖ್ಯ ಅಂತ ಹೇಳಿ ಇಲ್ಲಿ ಅರುಂಧತಿ ಅವ್ರಿಗೆ ಕೂಡ ಅನ್ನಿಸ್ತದೆ. ಫೈನಲಿ ವನುಜ ಅವರ ಪ್ಲಾನ್ ವರ್ಕೌಟ್ ಆಗ್ತದೆ ಅಂತ ಅನ್ನಿಸ್ತಾ ಇದೆ. ತದನಂತರ ಕರ್ಣ ಕಾಲ್ ಮಾಡ್ತಾರೆ. ಕರ್ಣ ಎಲ್ಲಿದ್ಯಾ ನೀನು, ಹೋಗಬೇಡ ಅಂದರೂ ಕೂಡ ಎಲ್ಲಿ ಹೋಗಿದ್ಯಾ ಅಂದಾಗ, ಅಮ್ಮ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಅಮ್ಮನ ಕಾಲ್ನೇ ಕಟ್ ಮಾಡಿಬಿಡ್ತಾನೆ ಕರ್ಣ. ನಂತರ ಈ ಕಡೆ ಮತ್ತೊಂದು ಆಟೋ ಬರುತ್ತೆ. ಸಾಹಿತ್ಯ ಆಟೋ ಹತ್ರ ಮಾತನಾಡ್ತಿದ್ದಾಳೆ. ಆಟೋ ಬೇರೆ ಯಾರ್ದು ಅಲ್ಲ, ಒಂದು ಮಾರುವೇಷದಲ್ಲಿ ಬಂದಂಥ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅದು ಭರತ್. ಭರತ್ನ ಮಾರುವೇಷದಲ್ಲಿ ನೋಡ್ತಿದ್ದಾಗೆ ಕರ್ಣಂಗಂತೂ ಫುಲ್ ಹಾಗೆ ಶಾಕ್ ಆಗಿ ಸರ್ಪ್ರೈಸ್ ಆಗ್ಬಿಡುತ್ತೆ. ನಂತರ ಬನ್ನಿ ಮೇಡಮ್, ಎಲ್ಲಿಗೆ ಹೋಗಬೇಕು ನೀವು ಅಂತ ಹೇಳ್ತಿದ್ರೆ, ನಾನು ಮಾರ್ಕೆಟ್ಗೆ ಹೋಗಬೇಕು, ಎಷ್ಟು ದುಡ್ಡು ಅಂತ ಕೇಳ್ತಿದ್ದಾಳೆ ಸಾಹಿತ್ಯ. ಒಂದು ಎಷ್ಟು ಹೇಳಿ ಅಂತ ಗೊತ್ತಾಗ್ತಿಲ್ಲ, ಅಲ್ಲಿಂದ ಸನ್ನೆ ಮಾಡ್ತಿದ್ದಾನೆ, ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ಕರ್ಣ. ಬಟ್ ಇಲ್ಲಿ ಐನೂರು ರೂಪಾಯಿ ಅನ್ಕೊಂಡಿದ್ದೆ ಬರುತ್ತೆ, ಐನೂರು ಅಂತ ಹೇಳ್ತಿದ್ದಾನೆ. ಏನೋ ಐನೂರ ಮಾರ್ಕೆಟ್ಗೆ ಹೋಗೋದಕ್ಕೆ ಅಂದಾಗ ಏನು ಮೇಡಮ್ ಈ ರೀತಿ ಮಾತಾಡ್ತಿದೆ, ಇವತ್ತಿನ ಕಾಲದಲ್ಲಿ ಐನೂರು ರೂಪಾಯಿ ಏನು ಬರುತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಐನೂರು ರೂಪಾಯಿ ಎಲ್ಲ ಕೊಡೋಕ್ಕಾಗೋದಿಲ್ಲ ಅಂತಾರೆ. ಅಷ್ಟರಲ್ಲಿ ಮಗದೊಂದು ಆಟೋ ಬರುತ್ತೆ. ಎಲ್ಲಿಗೆ ಹೋಗಬೇಕು ಏನು ಅಂತ ಕೇಳೋದಕ್ಕೆ ಮಾರ್ಕೆಟ್ಗೆ ಅಂದಾಗ ಸರಿ ಆಯಿತು ಮೇಡಮ್, ನೂರೈವತ್ತು ರೂಪಾಯಿ ಕೊಡಿ ಬರ್ತೀವಿ ಅಂತ ಹೇಳ್ತಾರೆ. ಈ ಕಡೆ ನೂರೈವತ್ತು ರೂಪಾಯಿ ಕೊಡಬೇಕಾ, ಚೌಕಾಸಿ ಮಾಡೋಕೆ ಮುಂದಾಗ್ತಾಳೆ ಸಾಹಿತ್ಯ. ಈ ಕಡೆ ಹೊಟ್ಟೋಗ್ಬಿಡ್ತಾರೆ. ಭರತ್ ಕಡಿಮೆ ಮಾಡು ಕಡಿಮೆ ಮಾಡು ಅಂದಾಗ ನೂರು ರೂಪಾಯಿ ಹೇಳ್ತಾರೆ. ಈ ಕಡೆ ನೂರು ರೂಪಾಯಿಗಿಂತ ಐವತ್ತು ರೂಪಾಯಿಗೆ ಬಂದ್ಬಿಡ್ತೀನಿ ಅಂತಾರೆ. ಈ ಕಡೆ ಸಾಹಿತ್ಯ ಐವತ್ತು ರೂಪಾಯಿಗೆ ಬರ್ತೀರಾ ನೀವು ಅಂತ ಕೇಳ್ತಿದ್ದಾಳೆ. ಈಗ ತಾನೇ ಅಷ್ಟೊಂದು ದುಡ್ಡು ಕೇಳಿದ್ರಿ ಅಂದಾಗ ಕೇಳಿದೆ, ಈಗಲ್ವಲ್ಲ ಬನ್ನಿ ಮೇಡಮ್ ಹೇಗೆ ಕರ್ಕೊಂಡು ಹೋಗ್ತೀನಿ ಗೊತ್ತಾ, ಬನ್ನಿ ಅಂತ ಹೇಳ್ತಿದ್ದಾರೆ. ಹೋಗಿ ಹೋಗಿ ಅಲ್ಲಿಗೆ ಹೋದರೆ ನಮಗೆ ಗ್ಯಾಸ್ಗೂ ಕೂಡ ದುಡ್ಡು ಸಾಕಾಗೋದಿಲ್ಲ, ನಾನಂತೂ ಬರೋದಿಲ್ಲ ಅಂತ ಇನ್ನೊಬ್ಬ ಆಟೋ ಡ್ರೈವರ್ ಹೊರಟೇ ಬಿಡ್ತಾರೆ. ನಂತರ ನಿಮ್ಮನ್ನು ನಾನು ಎಲ್ಲೋ ನೋಡಿದ್ದೀನಲ್ಲ ಅಂತ ಸಾಹಿತ್ಯ ಹೇಳ್ತಿದ್ರೆ, ನೀವೆಲ್ಲಿ ನೋಡ ಎಲ್ಲಿ ನೋ ಎಲ್ಲಿ ನೋಡೋಕೆ ಸಾಧ್ಯ ಮೇಡಮ್, ಸುಮ್ಮನೆ ಒಳಗಡೆ ಹತ್ತಿ ಕುತ್ಕೊಳ್ಳಿ ಅಂತಿದ್ದಾರೆ. ನಂತರ ಇಲ್ಲಿ ಸಾಹಿತ್ಯ ಕರ್ಣನ ಹತ್ರ ಹೋಗಿದ್ದೆ, ನೋಡಿದ್ರ ಏನು ಹೇಳಿದ್ರಿ ನೀವು ನನಗೆ, ಆಟೋ ಸಿಗಲ್ಲ ಅದು ಇದು ಹಾಗೆ ಹೀಗೆ ಅಂತ ನೋಡಿದ್ರೆ ಆಟೋ ಸಿಕ್ತು, ನಿಮ್ಮ ಶಾಪ ಯಾವುದು ಕೂಡ ನಂಗೆ ತಟ್ಟಲಿಲ್ಲ, ನೀವು ಸೋತು ಹೋಗ್ಬಿಟ್ರಿ ಅಂತ ಹೇಳಿ ಇಲ್ಲಿ ಆಟೋ ಹತ್ಕೊಂಡು ಹೋಗೋಕೆ ನೋಡ್ತಿದ್ದಾಳೆ ಸಾಹಿತ್ಯ. ಈ ಕಡೆ ಕರ್ಣನ್ ಪ್ಲ್ಯಾನ್ ವರ್ಕೌಟ್ ಆಗಿದೆ, ಬರೋದ್ ಜೊತೆ ಪ್ಲ್ಯಾನ್ ವರ್ಕೌಟ್ ಅಂತ ಹೇಳ್ತಿದ್ದಾರೆ. Because ಇಲ್ಲಿ ಮಾರು ವೇಷದಲ್ಲಿ ಬರೋದು ಬರುವುದಕ್ಕೆ ಕಾರಣನೇ ಕಾರಣ. ಆಟೋನ ತಡಿ ಅಂತ ಹೇಗೆ ಹೇಳಿದ್ರು, ತದನಂತರ ಆಟೋನ ಕಳಿಸು ಅಂತ ಕೂಡ ಕರ್ಣಂಗೆ ಕರ್ಣ ಭರತ್ಗೆ ಹೇಳಿದರು. ಹಾಗಾಗಿ ಕರ್ಣ ಬೇರೆ ಆಟೋ ಕಳಿಸೋದ್ರ ಬದಲು ತಾನೇ ಆಟೋ ಡ್ರೈವರ್ ಆಗಿ ಇಲ್ಲಿ ಬಂದೇ ಬಿಟ್ರು ಆಟೋ ತಗೊಂಡು. ಈ ಕಡೆ ಸಾಹಿತ್ಯ ಭರತ್ ಆಟೋದಲ್ಲಿ ಹೋಗ್ತಾ ಇದ್ರೆ ಈ ಕಡೆ ಕರ್ಣ ಕೂಡ ಹೋಗ್ತಿದ್ದಾರೆ. ಹಾಗಿದ್ರೆ ಕರ್ಣನ ಪ್ಲ್ಯಾನ್ ಏನಾಗಿರ್ಬಹುದು? ಯಾಕೆ ಒಂದು ಆಟೋನ ತರೋಕೆ ಹೇಳಿದ್ರು, ಅಲ್ಲಿ ಯಾವ ಒಂದು ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಆಗ್ತದೆ? ಫೈನಲಿ ಇಲ್ಲಿ ಸಾಹಿತ್ಯಗೆ ಕರ್ಣ ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿ ಬಿಡುತ್ತಾ. ಇಲ್ಲಿ ಕರ್ಣ ಸಾಹಿತ್ಯಗೆ ಪ್ರಪೋಸ್ ಮಾಡೋಕೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.